ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಸ್ನೇಹಿತರೆ, ಗುರುವಾರದ ದಿನ ಗೃಹಿಣಿಯರು ಮನೆಯಲ್ಲಿ ಈ ಕೆಲಸ ತಪ್ಪದೇ ಮಾಡ್ತಾ ಹೋದರೆ ಖಂಡಿತ ನಿಮ್ಮ ಅನೇಕ ರೀತಿಯ ಸಮಸ್ಯೆಗಳಿಗೆ, ನಿಮ್ಮ ಕುಟುಂಬದ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಗುರುವಾರ ಗುರುಗಳ ವಾರವಾಗಿದೆ ಅಲ್ವಾ? ನಮ್ಮ ಜೀವನದಲ್ಲಿ ಗುರುಬಲ ಚೆನ್ನಾಗಿದ್ದರೆ ನಾವು ಅಂದುಕೊಂಡಿರುವ ಎಲ್ಲ ಕೆಲಸಗಳು ಆಗ್ತವೆ. ಸಂತಾನ ಆಗಿರ್ಬೋದು, ಮದುವೆ ಆಗಿರ್ಬೋದು, ಇಲ್ಲ ನಾವು ಯಾವುದೋ ಒಂದು ಸಾಧನೆಯನ್ನು ಮಾಡಬೇಕು ಅಂದ್ಕೊಂಡ್ರೆ ಅದು ಆಗತ್ತೆ. ಮನೆ ಕಟ್ಟೋದಾಗಲಿ, ಮದುವೆ ಆಗೋದಾಗಲಿ, ಅನೇಕ ರೀತಿಯ ಶುಭ ಕಾರ್ಯಗಳು ನಮ್ಮ ಜೀವನದಲ್ಲಿ ನಮ್ಮ ಮನೆಯಲ್ಲಿ ನಡಿಬೇಕು ಅಂದರೆ ಗುರುಬಲ ಇರಬೇಕು, ಗುರುವಿನ ಅನುಗ್ರಹ ಆಶೀರ್ವಾದ ಇರಲೇಬೇಕು ಸ್ನೇಹಿತರೆ. ಪ್ರತಿ ಗುರುವಾರ ತಪ್ಪದೆ ಈ ಕೆಲಸಗಳನ್ನು ನೀವು ಮಾಡ್ತಾ ಬನ್ನಿರಿ, ಖಂಡಿತ ಗುರುವಿನ ಕೃಪೆಗೆ ಕಾರಣವಾಗ್ತೀರಾ. ಹಾಗೆ ನಿಮ್ಮ ಜೀವನದಲ್ಲಿ ಗುರುಬಲ ಹೆಚ್ಚಾಗತ್ತೆ, ಗುರು ದೋಷಗಳು ನಿವಾರಣೆ ಆಗ್ತವೆ. ನಮ್ಮ ಮನೆಯಲ್ಲಿರುವ ಜಗಳ ಆಗಿರ್ಬೋದು, ಕಿರಿಕಿರಿ, ಅಶಾಂತಿ, ಅನಾರೋಗ್ಯ, ಗಂಡ ಹೆಂಡತಿಯ ಮಧ್ಯೆ ವಿರಸ, ಮನಸ್ಸು, ಸಂತಾನಹೀನತೆ, ಮದುವೆ ಆಗ್ತಾ ಇಲ್ಲ, ಮನೆಯಲ್ಲಿ ಸಮೃದ್ಧಿಯ ಅಭಾವವಿದೆ, ಎಷ್ಟೇ ದುಡಿದ್ರೂ ಕೂಡ ನಮ್ಮ ಕುಟುಂಬ ನಿರ್ವಹಣೆಗೆ ಸಾಕಾಗ್ತಾ ಇಲ್ಲ, ಆರ್ಥಿಕ ಪರಿಸ್ಥಿತಿ ತುಂಬಾನೇ ಹದಗೆಟ್ಟಿದ್ದಾವೆ, ಯಾವುದೇ ಒಂದು ಕೆಲಸ ಮಾಡಲಿಕ್ಕೆ ಹೊರಟರು ಆ ಕೆಲಸದಲ್ಲಿ ನಮಗೆ ಯಶಸ್ಸು ಸಿಗ್ತಾ ಇಲ್ಲ, ಗೆಲುವು ಸಿಗ್ತಾ ಇಲ್ಲ, ಏಳ್ಗತಿನೇ ಹೊಂದುತ್ತಾ ಇಲ್ಲ, ಮಕ್ಕಳು ಗಂಡ ಹೆಂಡತಿಯಲ್ಲಿ ಹೊಂದಾಣಿಕೆನೇ ಇಲ್ಲ, ಇದರಿಂದ ಪದೇ ಪದೇ ಮನೆಯಲ್ಲಿ ಜಗಳ ಆಗ್ತಾ ಇದೆ, ಕಿರಿಕಿರಿ ಆಗ್ತಾ ಇದೆ, ಎತ್ತು ಏರಿಗೆ ಕೋಣ ನೀರಿಗೆ ಅನ್ನೋ ಹಾಗೆ ನಮ್ಮ ಜೀವನ ಸಾಗ್ತಾ ಇದೆ, ಒಬ್ರ ಜೊತೆ ಒಬ್ರು ಒಳ್ಳೆ ರೀತಿಯಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಆಗಿ ಇರೋಕ್ಕಾಗ್ತಾ ಇಲ್ಲ, ಬುದ್ಧಿ ಹೇಳಿದ್ರೆ ಮಕ್ಕಳು ಕೇಳ್ತಾ ಇಲ್ಲ, ಅವ್ರದ್ದೇ ದಾರಿಯಲ್ಲಿ ಹಠ ಮಾಡಿ ಸಾಕ್ತಾ ಇದ್ದಾರೆ, ಗಂಡನಿಗೂ ಕೂಡ ಅನಾರೋಗ್ಯ ಕಾಡ್ತಾ ಇದೆ, ಅವರು ಕೂಡ ಹೇಳಿದ ಮಾತು ಕೇಳ್ತಾ ಇಲ್ಲ. ನಮಗೆ ಕರ್ಮಕ್ಕನುಸಾರವಾಗಿ ಈ ರೀತಿಯ ಪರಿಸ್ಥಿತಿಗಳನ್ನು ಎದುರಿಸುವ ಸಂದರ್ಭ ಇದ್ರೂ ಕೂಡ ಇವುಗಳಿಗೆ ಅತ್ಯುತ್ತಮವಾದ ಪರಿಹಾರವೂ ಕೂಡ ನಮಗೆ ಹಂತ ಹಂತವಾಗಿ ಭಗವಂತನ ಅನುಗ್ರಹ ಆಶೀರ್ವಾದದಿಂದ ಗುರುವಿನ ಪ್ರೇರಣೆಯಿಂದ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ನಾವು ಅದರಲ್ಲಿ ವಿಶ್ವಾಸ ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕು, ಖಂಡಿತ ಅದೆಂದಿಗೂ ವ್ಯರ್ಥ ಆಗೋದಿಲ್ಲ, ಫಲ ಸಿಕ್ಕೇ ಸಿಗುತ್ತೆ. ಮಕ್ಕಳು ಮಾತು ಕೇಳ್ತಾ ಇಲ್ಲ, ಇವೆಲ್ಲ ಸಮಸ್ಯೆಗಳಿಂದ ಮನೆಯಲ್ಲಿ ಶಾಂತಿ ನೆಮ್ಮದಿನೇ ಇಲ್ದಂಗಾಗಿದೆ. ಪೂಜೆ ಮಾಡಬೇಕು, ವ್ರತ ಮಾಡಬೇಕು ಅಂತ ಆಸೆ ಇದೆ, ಆದರೂ ಕೂಡ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಆಲಸ್ಯ ಸೋಮಾರಿತನ ಕಾಡ್ತಾ ಇದೆ, ಮನಸ್ಸಿನ ಒತ್ತಡ, ಕಿರಿಕಿರಿ, ಹಿಂಸೆ, ದುಃಖಗಳು ನನ್ನನ್ನು ಕಾಡ್ತಾ ಇರೋದ್ರಿಂದ ಯಾವುದೇ ರೀತಿ ಬಾಬಾರವರ ಸೇವೆಯನ್ನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಭಕ್ತಿ ಶ್ರದ್ಧೆನೇ ಮನಸ್ಸಲ್ಲಿ ಮೂಡ್ತಾ ಇಲ್ಲ, ಏನೋ ಒಂದು ರೀತಿಯಲ್ಲಿ ಕಳ್ಕೊಂಡಿರೋ ಭಾವ ನನ್ನನ್ನು ಕಾಡ್ತಾ ಇದೆ, ನಾ ಪೂಜೆ ವ್ರತಗಳನ್ನು ಮಾಡ್ತಾ ಇದ್ರೂ ಕೂಡ ನನ್ನ ಜೀವನದಲ್ಲಿ ಯಾವುದೇ ರೀತಿ ಫಲ ಸಿಗ್ತಾ ಇಲ್ಲ ಅನ್ನೋರು ಕೆಲ ಪರಿಹಾರ ನಿಮ್ಮ ಜೀವನದಲ್ಲಿ ನಿಮಗೆ ಸಿಕ್ತು ಅಂತಲೇ ಅನ್ಕೊಳ್ರಿ ಸ್ನೇಹಿತರೆ. ಸುಖ, ಶಾಂತಿ, ನೆಮ್ಮದಿ, ಸಂಪತ್ತು, ಸಂತಾನ, ಮದುವೆ, ಕೆಲಸ, ಕೋರ್ಟು ಕಚೇರಿ ವಿಚಾರನೇ ಆಗಿರ್ಬೋದು, ಆಸ್ತಿ ವಿವಾದದ ವಿಚಾರವೇ ಆಗಿರ್ಬೋದು, ಹಣ ಬರೋದಿದೆ ಬರ್ತಾ ಇಲ್ಲ, ಅಡೆತಡೆ ಉಂಟಾಗ್ತಿದೆ ಅನ್ನೋ ವಿಚಾರವೇ ಆಗಿರ್ಬೋದು ಸ್ನೇಹಿತರೆ. ಎಲ್ಲ ಬಾಧೆಗಳನ್ನು ಅತ್ಯಂತ ಸರಳವಾದ ರೀತಿಯಲ್ಲಿ ನಾವು ದೂರ ಮಾಡಿಕೊಳ್ಳುವ ಒಂದು ಪರಿಹಾರವನ್ನು ಇವತ್ತು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅದು ಕೂಡ ಗುರುವಾರನೇ ಮಾಡ್ಕೊಳ್ಬೇಕು. ಗುರುವಾರ ಅತ್ಯಂತ ಶ್ರೇಷ್ಠವಾದ ದಿನ. ಹಾಗೆ ಕೆಲವರು ನನಗೆ ಕೆಲಸದ ಒತ್ತಡ, ಪೂಜೆ ಮಾಡಲಿಕ್ಕೆ ಆಗ್ತಾ ಇಲ್ಲ, ವ್ರತ ಮಾಡಲಿಕ್ಕೆ ಆಗ್ತಾ ಇಲ್ಲ, ಆರಾಧನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂದೋರು ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ತಾ ಹೋಗ್ರಿ. ಖಂಡಿತ ಬಾಬಾರವರು ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಖಂಡಿತ ಕೊಡ್ತಾರೆ ಸ್ನೇಹಿತರೆ. ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡ್ಕೊಳ್ತಾ ಬನ್ನಿರಿ. ಗುರುವಾರ ತಪ್ಪದೇ ಈ ಕೆಲಸ ಮಾಡಿದರೆ ನಿಶ್ಚಿತವಾಗಿಯೂ ನಿಮ್ಮ ಜೀವನದಲ್ಲಿ ಪೂರ್ಣ ಬಾಧೆಗಳು ದೂರವಾಗ್ತವೆ. ಅಂದರೆ ಗುರುವಿಗೆ ಮೀಸಲಾದ ಸಮರ್ಪಣೆಯಾದ ದಿನ ಈ ಗುರುವಾರದ ದಿನವಾಗಿದೆ ಸ್ನೇಹಿತರೆ. ಹಾಗಾಗಿ ಈ ದಿನ ಗುರುವನ್ನ ಸ್ಮರಣೆ ಮಾಡಿಕೊಂಡು ಈ ರೀತಿ ಸಣ್ಣ ಸಣ್ಣ ಕೆಲಸಗಳನ್ನು ನೀವು ಮಾಡಿದ್ದೇ ಆದರೆ ಖಂಡಿತ ನಿಮ್ಮ ಮನಸ್ಸಿನಲ್ಲಿರುವ ಎಲ್ಲ ಇಚ್ಛೆಗಳು ಈಡೇರೋದ್ರ ಜೊತೆಗೆ ನಿಮ್ಮ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳಿಗೆ, ದೋಷಗಳಿಗೆ ಒಂದೊಂದೇ ರೀತಿಯಲ್ಲಿ ಪರಿಹಾರ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಪ್ರತಿ ಗುರುವಾರ ಈ ರೀತಿಯ ಸೇವೆಯನ್ನು ನಾವು ಮಾಡ್ತಾ ಹೋದರೆ ಗುರುವಿನ ಬಲ ನಮಗೆ ಸಿಗುತ್ತೆ. ಗುರುವಿನ ಬಲ ನಮ್ಮ ಜೊತೆ ಇದ್ದರೆ ನಾವು ಎಲ್ಲ ದೇವರುಗಳ ಆಶೀರ್ವಾದವನ್ನು ಪಡ್ಕೊಳ್ಬೋದು. ಹಾಗೆ ಎಲ್ಲ ದೇವರುಗಳ ಅನುಗ್ರಹ ಆಶೀರ್ವಾದದಿಂದ ನಮ್ಮ ಇಚ್ಛೆಗಳು ಈಡೇರ್ತವೆ, ಹಾಗೆ ದೋಷಗಳು ದೂರವಾಗ್ತವೆ, ಸಮಸ್ಯೆಗಳಿಗೂ ಪರಿಹಾರ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ನಾವು ಎಂತಹದ್ದೇ ಪಾಪ ಮಾಡಿರಲಿ, ಪಾಪ ಹೇಳಿದಾರಲ್ವ, ಅದಕ್ಕೆ ಪರಿಹಾರ ಅನ್ನೋದಿದೆ. ಹೆದರಬೇಡ, ನನ್ನ ಪಾದಗಳಲ್ಲಿ ಸಮರ್ಪಣೆಯಾಗು, ಖಂಡಿತ ನಿನ್ನ ಪಾಪಗಳನ್ನು ಬರ್ಸ್ಕೊಳ್ತೀನಿ, ನಿನಗೆ ಒಳ್ಳೆಯ ಮಾರ್ಗದರ್ಶನ ಮಾಡಿ ಒಳ್ಳೆಯ ಜೀವನವನ್ನು ಕರುಣಿಸ್ತೀನಿ ಅಂತ ಹೇಳಿದಾರಲ್ವ, ಅದೇ ಒಂದು ಭರವಸೆಯೊಂದಿಗೆ ಈ ಸರಳ ಪರಿಹಾರವನ್ನು ಮಾಡಿಕೊಡ್ರಿ, ಖಂಡಿತ ಒಳ್ಳೆಯದಾಗತ್ತೆ. ಗುರುವಿನ ಬಲ ನಮ್ಮ ಜೀವನದಲ್ಲಿ ಇತ್ತು ಅಂದರೆ ನಮ್ಮ ಭಾಗ್ಯದ ಬಾಗಿಲು ಖಂಡಿತ ತೆರೀತು ಅಂತಾನೆ ಸ್ನೇಹಿತರೆ. ಬಯಸ್ತಾ ಇರುವ ಸಂತಾನ ಆಗಿರ್ಬೋದು, ಮದುವೆ ಆಗಿರ್ಬೋದು, ಹಾಗೆ ಗಂಡ ಹೆಂಡತಿಯರ ಸಂಬಂಧದ ಮಧುರವಾಗೋದಿರ್ಬೋದು. ಒಂದ್ಸರಿ ನಮಗೆ ಮಕ್ಕಳಿರ್ತಾರೆ, ಆದರೂ ಕೂಡ ಆ ಮಕ್ಕಳು ನಮ್ಮ ಜೊತೆಗೆ ವಿಚಿತ್ರವಾಗಿ ವರ್ತನೆ ಮಾಡ್ತಾ ಇರ್ತಾರೆ, ತಿರುಗಿಸಿ ಮಾತಾಡ್ತಾ ಇರ್ತಾರೆ, ನಾವು ಹೇಳಿದ ಮಾತನ್ನು ಕೇಳ್ತಾ ಇರಲ್ಲ. ಈ ರೀತಿ ಸಮಸ್ಯೆಗಳು ಕೂಡ ಇರ್ತವೆ. ಹಾಗೆ ಆರೋಗ್ಯದ ಸಮಸ್ಯೆಯಿಂದ ನರಳಾಡ್ತಾ ಇದ್ದಾರೆ, ಇದರಿಂದ ಹಣ ಖರ್ಚಾಗ್ತಾ ಇದೆ, ಒಂದೊಂದ್ಸರಿ ಹಣ ಇಲ್ಲದೆ ಅವರಿಗೆ ಟ್ರೀಟ್ಮೆಂಟ್ ಕೊಡಿಸೋದು ಕೂಡ ಆಗ್ತಾ ಇಲ್ಲ ಅನ್ನೋ ಸಮಸ್ಯೆ ಇದ್ದರೂ ಕೂಡ ಈ ಗುರುವಾರ ಈ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡ್ತಾ ಹೋಗ್ರಿ. ಖಂಡಿತ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳಾಗ್ತವೆ ಸ್ನೇಹಿತರೆ. ತುಂಬ ಬೇಡ, ಐದೇ ಐದು ಸರಳ ಪರಿಹಾರಗಳನ್ನು ಮಾಡ್ಕೊಡ್ರಿ. ರೀತಿಯಾಗಿ ಗುರುವಿನ ಸೇವೆಯನ್ನ ಗುರುವಾರ ಮಾಡಿದ್ದೇ ಆದ್ರೆ ಗುರುಗ್ರಹ ಬಲಗೊಳ್ಳುತ್ತೆ ನಿಮ್ಮ ಜಾತಕದಲ್ಲಿ ಸ್ನೇಹಿತರೆ. ಗುರುವಿನ ಬಲ ಕೂಡ ನಮಗೆ ಸಿಗುತ್ತೆ. ಇದನ್ನ ನಮ್ಮ ಜೀವನದಲ್ಲಿರುವ ಎಲ್ಲ ಕೆಟ್ಟ ಪರಿಸ್ಥಿತಿಗಳು ಕೂಡ ದೂರವಾಗ್ತವೆ. ಹಾಗೆ ನಮ್ಮ ಜಾತಕದಲ್ಲಿ ಬಲಗೊಳ್ತಾರೆ ಸ್ನೇಹಿತರೆ. ಗುರುವು ನಮ್ಮ ಜಾತಕದಲ್ಲಿ ಬಲಗೊಳ್ಳುವಂತಹ ಒಳ್ಳೆಯ ಕೆಲಸಗಳನ್ನು ನಾವು ಮಾಡಿದ್ದೇ ಆದರೆ ಖಂಡಿತ ನಮ್ಮ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಕ್ತು ಅಂತಲೇ ಅರ್ಥ. ಗುರುವಿನ ಅನುಗ್ರಹ ಆಶೀರ್ವಾದದ ಜೊತೆಗೆ ಅವರ ಮಾರ್ಗದರ್ಶನ, ರಕ್ಷಣೆ ನಮ್ಮ ಜೀವನದ ನಮ್ಮ ರಕ್ಷಣೆ ನಮ್ಮ ಜೀವನದಲ್ಲಿ ನಮಗೆ ಬಯಸಿದ್ದೆಲ್ಲವನ್ನ ಸಿಗುವಂತೆ ಮಾಡುತ್ತೆ. ಹಾಗಾಗಿ ಮನೆಯ ಗೃಹಿಣಿ ಈ ಕೆಲಸ ತಪ್ಪದೆ ಗುರುವಾರ ಮಾಡಬೇಕು ಸ್ನೇಹಿತರೆ. ಮನೆಯ ಗೃಹಿಣಿಯೇ ಯಾಕೆ ಮಾಡಬೇಕು ಅಂದರೆ, ಮನೆಯ ಗೃಹಿಣಿ ಗಂಡ, ಮಕ್ಕಳು, ಕುಟುಂಬ, ಅತ್ತೆ, ಮಾವ ಎಲ್ಲ ಸಂಬಂಧಗಳು ಚೆನ್ನಾಗಿರಬೇಕು ಅಂಥೇಳಿ ಬಯಸ್ತಾಳೆ ಅಲ್ವಾ. ಅವರಿಗೋಸ್ಕರ ದಿನನಿತ್ಯ ತನ್ನದೇ ಆದ ಒಂದು ರೀತಿಯಲ್ಲಿ ಭೌತಿಕವಾಗಿಯೂ ಶ್ರಮ ಪಡ್ತಾಳೆ, ಹಾಗೆ ಮಾನಸಿಕವಾಗಿಯೂ ಒಂದು ಪೂಜೆ ಪುನಸ್ಕಾರ ವ್ರತ ಮಾಡೋದ್ರ ಮೂಲಕ ಅವಳು ತನ್ನ ಕುಟುಂಬ ಚೆನ್ನಾಗಿರಬೇಕು ಅಂತೇಳಿ ಬಯಸ್ತಾಳಲ್ಲ. ಹಾಗಾಗಿ ಗೃಹಿಣಿಯರು ಮಾಡಿದರೆ ಒಳ್ಳೆಯದು ಸ್ನೇಹಿತರೆ. ಹಾಗಾದರೆ ಮನೆಯ ಯಜಮಾನ ಮಾಡಿದರೆ ಒಳ್ಳೆಯದಾಗಲ್ವಾ? ಖಂಡಿತ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಅವರು ಕೂಡ ಅಷ್ಟೇ ಪ್ರಮಾಣದಲ್ಲಿ ಆ ಮನೆಗೋಸ್ಕರ ಶ್ರಮಿಸ್ತಾರಲ್ವಾ. ಹಾಗೆ ಮದುವೆ ಆಗದಿದ್ದವರು ಮಾಡ್ಬೋದು ಅಂದರೆ ಖಂಡಿತ ಮಾಡ್ಬೋದು ಸ್ನೇಹಿತರೆ, ಎಲ್ಲರೂ ಮಾಡ್ಬೋದು. ಆದರೆ ಗೃಹಿಣಿಯರು, ಆ ಮನೆಯ ಗೃಹಿಣಿಯರು ಮಾಡಿದರೆ ಅದು ತುಂಬ ಶ್ರೇಷ್ಠ ಫಲವನ್ನು ತಂದುಕೊಡುತ್ತೆ. ಯಾಕಂದರೆ ಆ ಕುಟುಂಬ ಆ ಗೃಹಿಣಿಯ ಮೇಲೆ ಆಧಾರಿತವಾಗಿರುತ್ತೆ. ಹಾಗಾಗಿ ಗೃಹಿಣಿಯರು ಪ್ರತಿ ಗುರುವಾರ ಈ ಸೇವೆಗಳನ್ನು ಮಾಡುವ ಒಂದು ಸಂಕಲ್ಪವನ್ನು ಮಾಡಿದರೆ ಇಡೀ ಕುಟುಂಬ ಅವಳ ನೆರಳಲ್ಲಿ ಸಂಪತ್ಭರಿತವಾಗಿರುತ್ತೆ ಸ್ನೇಹಿತರೆ, ಸುಖವಾಗಿರುತ್ತೆ, ಸಂತೋಷವಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಮನೆಯ ಗೃಹಿಣಿಯರು ಗುರುವಾರ ತಪ್ಪದೇ ಈ ಕೆಲಸಗಳನ್ನು ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಇಂದ ಆರ್ಥಿಕ ಪರಿಸ್ಥಿತಿಗಳು ಸುಧಾರಣೆ ಆಗ್ತವೆ, ಮನೆಯಲ್ಲಿ ಮನದಲ್ಲಿ ಸುಖ ಶಾಂತಿ ನೆಮ್ಮದಿ ಆವರಿಸುತ್ತೆ. ಹಾಗೆ ಮನೆಯಲ್ಲಿರುವ ಎಲ್ಲ ಸಮಸ್ಯೆಗಳಿಗೂ ಸಹ ಒಂದೊಂದೇ ರೀತಿಯಲ್ಲಿ ಪರಿಹಾರ ಸಿಗುತ್ತೆ. ಮನೆಯ ಎಲ್ಲ ಸದಸ್ಯರಿಗೂ ಸಹ ಅವರವರ ಕೆಲಸ ಕಾರ್ಯಗಳಲ್ಲಿ ಸಫಲತೆ ಸಿಗುತ್ತೆ. ಯಾಕಂದರೆ ಆ ಮನೆಯ ಗೃಹಿಣಿ ಯಾವುದೇ ರೀತಿ ಸೇವೆ ಮಾಡಿದರೂ ಅದರ ಫಲ ಪೂರ್ತಿ ಆ ಪರಿವಾರಕ್ಕೆ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಮನೆಯ ಗೃಹಿಣಿ ಯಾವುದೇ ಒಂದು ಒಳ್ಳೆಯ ಕೆಲಸವನ್ನು ಮಾಡಲಿ, ಕೆಟ್ಟ ಕೆಲಸವನ್ನೇ ಮಾಡಲಿ, ಅದು ಪೂರ್ತಿ ಅವರ ಕುಟುಂಬದ ಮೇಲೆ ಆ ಫಲ ಸಿಗ್ತಾ ಇರುತ್ತೆ. ಹಾಗಾಗಿ ನಾವು ಗೃಹಿಣಿಯರು ಈ ರೀತಿಯಾಗಿ 5 ಸರಳ ಪರಿಹಾರಗಳನ್ನು ಪ್ರತಿ ಗುರುವಾರ ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಒಂದು ಬದಲಾವಣೆ ಆಗೋದನ್ನು ನೀವೇ ಸಾಕ್ಷಿಯ ರೂಪದಲ್ಲಿ ಕಾಣ್ತೀರಾ ಸ್ನೇಹಿತರೆ. ಗೃಹಿಣಿಯ ಕೈಯಲ್ಲಿ ಆ ಕುಟುಂಬದ ಉದ್ಧಾರ, ಆ ಕುಲದ ಉದ್ಧಾರ ಇರುತ್ತೆ. ಹಾಗಾಗಿ ಎಲ್ಲ ಸದಸ್ಯರು ಕೂಡ ಅವಳ ಒಂದು ಪ್ರಾರ್ಥನೆಯಲ್ಲಿ ಸುರಕ್ಷಿತರಾಗಿರ್ತಾರೆ. ಹಾಗಾಗಿ ಮನೆಯ ಗೃಹಿಣಿ ಸರಳ ಪರಿಹಾರಗಳನ್ನು ಮಾಡಿಕೊಂಡ್ರೆ ಅತ್ಯುತ್ತಮವಾದ ಫಲ ಸಿಗುತ್ತೆ. ಗುರುವಾರದ ದಿನ ಒಂದು ಮುಷ್ಟಿ ಅಕ್ಕಿಯನ್ನು ತಗೊಳ್ರಿ, ಜಾಸ್ತಿನೂ ತಗೊಳ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಕೈಕಾಲು ಮುಖ ತೊಳ್ಕೊಂಡು ಇಲ್ಲ ಸ್ನಾನ ಮಾಡ್ಕೊಂಡು ಆದಮೇಲಾದರೂ ಪರವಾಗಿಲ್ಲ, ನಮ್ಮ ಕೈಯಲ್ಲಿ ಒಂದು ಮುಷ್ಟಿ ಅಕ್ಕಿಯನ್ನು ತಗೊಂಡು ಅದಕ್ಕೆ ಸ್ವಲ್ಪ ಹಾಲನ್ನು ಚುಮುಕಿಸಿ ಅದ್ರ ಮೇಲೆ ಸ್ವಲ್ಪ ಅರಿಶಿಣದ ಪುಡಿಯನ್ನು ಹಾಕಿ ಆ ಅಕ್ಕಿಯನ್ನು ಕಲಸಿ ಆ ಅಕ್ಕಿಯನ್ನು ನಾವು ಬೆಳಗ್ಗೆ ಗುರುವಾರದ ಬೆಳಗ್ಗೆ ಪ್ರತಿನಿತ್ಯ ಒಂದು ಸಂಕಲ್ಪದ ರೀತಿಯಲ್ಲಿ ಜೀವ ಇರುವವರೆಗೂ ಮಾಡುವ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಪಕ್ಷಿಗಳಿಗೆ ಆಹಾರದ ರೂಪದಲ್ಲಿ ಆ ಅಕ್ಕಿಯನ್ನು ನಾವು ಹಾಕಬೇಕು. ಮನೆಯ ಟೆರೆಸ್ ಮೇಲಾದರೂ ಆಯಿತು, ಪಾರ್ಕ್ಗಳಿಗಾದರೂ ಹೋಗಿ ಹಾಕ್ಬೋದು, ಇಲ್ಲ ಪಕ್ಷಿಗಳು ಗುಬ್ಬಿಗಳು ಎಲ್ಲಿ ಬರ್ತವೆ ಅಂತೇಳಿ ನಮ್ಗೆ ಗೊತ್ತಿರುತ್ತಲ್ಲ, ಆ ಜಾಗದಲ್ಲಿ ಹಾಕುವ ಅಭ್ಯಾಸವನ್ನು ಇಟ್ಕೊಳ್ಬೇಕು. ಇದರಿಂದ ನಿಮ್ಮ ಜೀವನದಲ್ಲಿರುವ ಅನೇಕ ದೋಷಗಳು ನಿವಾರಣೆ ಆಗ್ತವೆ. ಈ ರೀತಿ ಮುಷ್ಟಿ ಅಕ್ಕಿಯನ್ನು ತಗೊಂಡಾಗ ಕೈಯಲ್ಲಿ ನಾವು ಇದನ್ನು ಸಿದ್ಧತೆ ಮಾಡ್ತಾ ಇರ್ತೀವಲ್ವ, ಅರಿಶಿನ ಹಾಲು ಹಾಕಿ, ಆಗ ನಾವು ಗುಣದೋಷ ವರ್ಜಿತಾಯ ಸಾಯಿಯೇ ನಮಃ ಅಂತ ಹೇಳಿ ಈ ಮಂತ್ರವನ್ನು ಹೇಳ್ಕೊಳ್ತಾ ಅಕ್ಕಿಯನ್ನು ಸಿದ್ಧತೆ ಮಾಡಬೇಕು. ಹಾಗೆ ಗುಣದೋಷ ವರ್ಜಿತಾಯ ಸಾಯಿಯೇ ನಮಃ ಅಂತ ಹೇಳ್ಕೊಳ್ತಾ ಈ ಮಂತ್ರವನ್ನು ಹೇಳ್ಕೊಳ್ತಾ ನಾವು ಪಕ್ಷಿಗಳಿಗೆ ಆ ಅಕ್ಕಿಯನ್ನು ಹಾಕಬೇಕು ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗೋದ್ರ ಜೊತೆಗೆ ಕೆಲಸದಲ್ಲಿರುವ ಅಡೆತಡೆಗಳು ದೂರವಾಗ್ತವೆ, ಆರ್ಥಿಕ ಸುಧಾರಣೆ ಆಗುತ್ತೆ. ಹಾಗೆ ನೀವು ಕೆಲಸವನ್ನು ಹುಡುಕ್ತಾ ಇದ್ದೀರಿ ಅಂದರೆ ನಿಶ್ಚಿತವಾಗಿಯೂ ನಿಮಗೆ ಆ ಕೆಲಸ ಸಿಗುತ್ತೆ, ನೀವು ಬಯಸಿದ ಕೆಲಸವೇ ಸಿಗುತ್ತೆ, ಆರ್ಥಿಕವಾಗಿ ನೀವು ಸಬಲರಾಗ್ತೀರಾ. ಈ ಪರಿಹಾರವನ್ನು ಗುರುವಾರದ ದಿನ ತಪ್ಪದೆ ಮಾಡ್ಕೊಳ್ಬೇಕು. ನಾವು ಎಲ್ಲಿಯವರೆಗೂ ಸಾಧ್ಯ ಆಗುತ್ತೋ ಅಲ್ಲಿವರೆಗೂ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಎರಡನೇ ಪರಿಹಾರ ಏನಪ್ಪ ಅಂದರೆ, ಪ್ರತಿ ಗುರುವಾರ ನಾವು ನಮ್ಮ ಮನೆಯಲ್ಲಿ ಕಡಲೆಕಾಳನ್ನು ನೆನೆಸಿ ಪಲ್ಯ ಆದರೂ ಮಾಡ್ಬೋದು, ಸಾಂಬಾರಾದರೂ ಮಾಡ್ಬೋದು, ಇಲ್ಲವೇ ಕಡಲೆಕಾಳಿನ ಉಸುಳಿ ಆದರೂ ಮಾಡ್ಬೋದು, ಇಲ್ಲ ಕಡಲೆಬೇಳೆ ಪಾಯಸವನ್ನಾದರೂ ಮಾಡ್ಬೋದು. ಈ ರೀತಿಯಾಗಿ ನಾವು ಕಡಲೆಕಾಳು, ಕಡಲೆಬೇಳೆ, ಕಡಲೆ ಹಿಟ್ಟನ್ನು ಬೆಳೆಸಿ ಅವತ್ತಿನ ದಿನ ಗುರುವಾರದ ದಿನ ಯಾವುದಾದ್ರೂ ಒಂದು ಪದಾರ್ಥವನ್ನು ಮಾಡಿ ಅದನ್ನು ದೇವರಿಗೆ ನೈವೇದ್ಯವನ್ನು ಮಾಡಿ ಗುರು ಸ್ಮರಣೆ ಮಾಡಿಕೊಂಡು ಗುರುವಿನ ಪಾದಗಳಿಗೆ ಅದನ್ನು ಅರ್ಪಣೆ ಮಾಡಿ ನಂತರ ಅದನ್ನು ಮನೆಯವರೆಲ್ಲ ಸ್ವೀಕರಿಸಬೇಕು. ಅರ್ಪಣೆ ಮಾಡಬೇಕಾದ್ರೆ ನೈವೇದ್ಯ ಮಾಡೋದಕ್ಕಿಂತ ಮೊದಲು ಈ ಮಂತ್ರವನ್ನು ಹೇಳ್ಕೊಳ್ಬೇಕು. ಮಂತ್ರವನ್ನು ಹೇಳ್ಕೊಂಡು ಗುರುವಿಗೆ ನೈವೇದ್ಯ ಮಾಡಿ ನಂತರ ಮನೆಯವರೆಲ್ಲರೂ ಅದನ್ನು ಊಟ ಮಾಡಬೇಕು. ಒಟ್ಟು ಗುರುವಾರದ ದಿನ ನೀವು ಮನೆಯಲ್ಲಿ ಕಡಲೆಕಾಳು, ಕಡಲೆಬೇಳೆಯನ್ನು ಬಳಸಬೇಕು. ಇದರಿಂದ ಗುರುಬಲ ಹೆಚ್ಚಾಗತ್ತೆ, ಗುರು ದೋಷ ನಿವಾರಣೆಗಳಾಗ್ತವೆ, ಹಾಗೆ ನಿಮ್ಮ ಆರೋಗ್ಯ ಕೂಡ ವೃದ್ಧಿ ಆಗುತ್ತೆ, ಅನಾರೋಗ್ಯದ ಸಮಸ್ಯೆ ದೂರವಾಗ್ತಾ ಹೋಗುತ್ತೆ ಸ್ನೇಹಿತರೆ. ಯಾಕಂದರೆ ಕಡಲೆಕಾಳು, ಕಡಲೆಬೇಳೆ ಗುರುವಿನ ಧಾನ್ಯವಾಗಿದೆ. ಹಾಗಾಗಿ ಈ ದಿನ ನಾವು ಗುರುವಾರದ ದಿನ ಅನೇಕ ರೀತಿಯ ದೋಷಗಳ ಪರಿಹಾರಕ್ಕಾಗಿ ಈ ರೀತಿಯಾಗಿ ನಾವು ಮನೆಯಲ್ಲಿ ಕಡಲೆಕಾಳನ್ನು, ಕಡಲೆಬೇಳೆನ ಬಳಸೋದು ಬಹಳ ಉತ್ತಮ ಸ್ನೇಹಿತರೆ. ನೈವೇದ್ಯ ಮಾಡಬೇಕಾದ್ರೆ ಆರೋಗ್ಯ ಕ್ಷೇಮದಾಯ ಸಾಯಿಯೇ ನಮಃ, ಆರೋಗ್ಯ ಕ್ಷೇಮದಾಯಿ ಸಾಯಿಯೇ ನಮಃ ಅಂತ ಹೇಳಿ ಅದನ್ನು ನೈವೇದ್ಯ ಮಾಡಿ ನಂತರ ಮನೆಯವರೆಲ್ಲರಿಗೂ ಕೊಡ್ರಿ ಸ್ನೇಹಿತರೆ. ಮನೆಯವರೆಲ್ಲರ ಅನಾರೋಗ್ಯ ದೂರವಾಗಿ ಆರೋಗ್ಯ ಸಮೃದ್ಧವಾಗುತ್ತೆ. ಅನಾರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದ್ದೀವಿ, ಹಣ ಖರ್ಚಾಗ್ತಾ ಇದೆ ಅಂದರೆ ಇಂತಹ ಹಣ ಖರ್ಚಾಗುವ ಹರಿವು ನಿಲ್ಲತ್ತೆ. ಇದರಿಂದ ನಮಗೆ ಹಣ ಉಳಿಯುತ್ತೆ. ಇದರಿಂದ ನಮಗೆ ಎಷ್ಟು ಅನುಕೂಲ ಆಗುತ್ತಲ್ಲ, ಈ ಪರಿಹಾರವನ್ನು ಮಾಡಿಕೊಡ್ರಿ. ಮದುವೆ ಆಗ್ತಾ ಇಲ್ಲ, ಸಂತಾನ ಆಗ್ತಾ ಇಲ್ಲ, ಎಷ್ಟೇ ಪ್ರಯತ್ನ ಪಟ್ಟರೂ ಕೆಲಸ ಸಿಗ್ತಾ ಇಲ್ಲ, ಮನೆಯಲ್ಲಿ ಯಾಕೋ ಏನೋ ಬಹಳ ಕಿರಿಕಿರಿ, ಜಗಳ ಆಗ್ತಾ ಇದೆ, ಆಲಸ್ಯ ಉಂಟಾಗ್ತಾ ಇದೆ, ಏನೂ ಮಾಡೋಕ್ಕೆ ಮನಸ್ಸಿಲ್ಲ, ಏನೋ ಒಂದು ರೀತಿ ಮನಸ್ಸು ಹಾಳಾದಂಗೆ ಅನಿಸ್ತಾ ಇದೆ, ಏನೋ ಒಂದು ರೀತಿಯಲ್ಲಿ ಮನಸ್ಸು ನಕಾರಾತ್ಮಕವಾಗಿ ಯೋಚಿಸ್ತಾ ಇದೆ ಅಂದರು ಈ ಮೂರನೇ ಪರಿಹಾರವನ್ನು ಮಾಡ್ಕೊಳ್ರಿ ಸ್ನೇಹಿತರೆ. ಎಲ್ಲ ಪರಿಹಾರವನ್ನು, 5 ಪರಿಹಾರವನ್ನು ನೀವು ಮಾಡ್ಕೊಳ್ಳೇಬೇಕು. ಸ್ವಲ್ಪ ಗೋಧಿ ಹಿಟ್ಟು, ಸ್ವಲ್ಪ ಕಡಲೆ ಹಿಟ್ಟು, ಅದಕ್ಕೆ ಒಂದು ಚಿಟಿಕೆ ಅರಿಶಿನವನ್ನು ಬೆರೆಸಿ ಆ ಹಿಟ್ಟನ್ನು ಕಲಸಿ 2 ಉಂಡೆಗಳನ್ನಾಗಿ ಮಾಡ್ಕೊಳ್ಬೇಕು. ಆ ಉಂಡೆಯನ್ನು ಸ್ವಲ್ಪ ಅಗಲವಾಗಿ ತಟ್ಟಿ ಅದರ ಒಳಗೆ ನೆನೆಸಿರುವ ಕಡಲೆಕಾಳನ್ನು ಹಾಕ್ರಿ. ಹಾಗೆ ಸ್ವಲ್ಪ ಬೆಲ್ಲವನ್ನು ಹಾಕಿ ಅದನ್ನು ಮುಚ್ಚಿ ಮತ್ತೆ ಅದನ್ನು ಉಂಡೆ ರೀತಿ ಮಾಡಿಕೊಂಡು ಅದನ್ನು ನೀವು ಪ್ರತಿ ಗುರುವಾರ ಹಸುವಿಗೆ ತಿನ್ನಿಸ್ಬೇಕು ಸ್ನೇಹಿತರೆ. ಈ ರೀತಿ ನೀವು ತಿನ್ನಿಸೋದ್ರಿಂದ ದೋಷಗಳು ನಿವಾರಣೆ ಆಗ್ತವೆ. ಈ ಹಸುವಿಗೆ ತಿನ್ನಿಸ್ಬೇಕಾದ್ರೆ ಈ ಮಂತ್ರವನ್ನು ಹೇಳ್ಕೊಳ್ಬೇಕು. ಕರ್ಮಬಂಧ ವಿನಾಶಾಯ ಸಾಯಿಯೇ ನಮಃ, ಕರ್ಮಬಂಧ ವಿನಾಶಾಯ ಸಾಯಿಯೇ ನಮಃ ಅಂಥೇಳಿ ಈ ಮಂತ್ರವನ್ನು ಹೇಳ್ಕೊಳ್ತಾ ಹೇಳ್ಕೊಳ್ತಾ ಆ ಹಸುವಿಗೆ ತಿನ್ನಿಸಿದರೆ ಪ್ರತಿ ಗುರುವಾರ ಈ ಸೇವೆಯನ್ನು ಮಾಡ್ತಾ ಬಂದರೆ ಖಂಡಿತ ನಿಮ್ಮಲ್ಲಿರುವ, ನಿಮ್ಮ ಮನಸ್ಸಲ್ಲಿರುವ ಖಿನ್ನತೆ ದೂರವಾಗುತ್ತೆ, ನಕಾರಾತ್ಮಕತೆ ದೂರವಾಗುತ್ತೆ, ಆಲಸ್ಯ ದೂರವಾಗುತ್ತೆ, ಕೆಲಸ ಮಾಡಲಿಕ್ಕೆ ನಿಮಗೆ ಪ್ರೇರಣೆ ಸಿಗುತ್ತೆ, ಹಾಗೆ ಕೆಲಸ ಕೂಡ ಸಿಗುತ್ತೆ, ಹಾಗೆ ಸಂತಾನ ಆಗುತ್ತೆ, ಹಾಗೆ ಮದುವೆ ಆಗುತ್ತೆ. ಈ ರೀತಿಯೆಲ್ಲ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೊಳ್ಳೆ ಪರಿವರ್ತನೆಗಳು ಆಗಿ ನಿಮ್ಮ ಜೀವನದಲ್ಲಿ ನೀವು ಬಯಸಿದ ಇಚ್ಛೆಗಳು ಈಡೇರಲಿಕ್ಕೆ ಶುರುವಾಗ್ತವೆ ಸ್ನೇಹಿತರೆ. ಗೋವುಗಳಲ್ಲಿ ಮುಕ್ಕೋಟಿ ದೇವತೆಗಳ ವಾಸ ಇದೆ ಅಲ್ವಾ? ಈ ರೀತಿ ಮಾಡೋದ್ರಿಂದ ಮುಕ್ಕೋಟಿ ದೇವತೆಗಳ ಅನುಗ್ರಹ ಆಶೀರ್ವಾದಕ್ಕೆ ನಾವು ಪಾತ್ರರಾಗ್ತೀವಿ. ಇದಕ್ಕೆಲ್ಲ ಕಾರಣ ಗುರು. ಹಾಗಾಗಿ ನಾವು ಗುರುವಾರ ಈ ಸೇವೆಯನ್ನು ಮಾಡಿಕೊಂಡ್ರೆ ಲಕ್ಷ್ಮೀನಾರಾಯಣರ ಅನುಗ್ರಹ ಆಶೀರ್ವಾದ ನಮಗೆ ಸಂಪೂರ್ಣವಾಗಿ ಸಿಗುತ್ತೆ ಸ್ನೇಹಿತರೆ. ಈ ಪರಿಹಾರವನ್ನು ಮಾಡ್ಕೊಳ್ರಿ. ಹಾಗಾದರೆ ನಾವು ಪ್ರತಿನಿತ್ಯ ಈ ಸೇವೆಯನ್ನು ಮಾಡಬಾರ್ದಾ ಅನ್ನೋದಾದರೆ ಖಂಡಿತ ಮಾಡ್ಬೋದು ಸ್ನೇಹಿತರೆ. ಆದರೆ ನಮಗೆ ಮಾಡಲಿಕ್ಕೆ ಆಗೋದಿಲ್ಲಲ್ಲ ಕೆಲವರಿಗೆ. ಹಾಗಾಗಿ ಪರ್ಟಿಕ್ಯುಲರ್ ಆಗಿ ನಾವು ಗುರುವಾರ ಈ ಸೇವೆ ಮಾಡೋದ್ರಿಂದ ಅನೇಕ ರೀತಿಯ ದೋಷಗಳಿಗೆ ಪರಿಹಾರ ಸಿಗುತ್ತೆ, ಗುರುಬಲ ಜೀವನದಲ್ಲಿ ನಮಗೆ ಹೆಚ್ಚಾಗತ್ತೆ. ನಾಲ್ಕನೆಯ ಪರಿಹಾರ ಏನಪ್ಪ ಅಂದರೆ, ನಾವು ಗುರುವಾರದ ದಿನವಾದರೂ ಒಂದು ದಿನವಾದರೂ ಗುರುಗಳಿಗೆ, ಬ್ರಾಹ್ಮಣರಿಗೆ ಮತ್ತು ನಮ್ಮ ಮನೆಯ ಹಿರಿಯರಿಗೆ ಸಮರ್ಪಣೆಯಾದ ದಿನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ದಿನ ನಾವು ಗುರುಗಳ ಆಶೀರ್ವಾದ, ಬ್ರಾಹ್ಮಣರ ಆಶೀರ್ವಾದ, ನಮ್ಮ ಮನೆಯ ಹಿರಿಯರ ಆಶೀರ್ವಾದ, ತಂದೆ ತಾಯಿ ಅತ್ತೆ ಮಾವ ಯಾರಿದಾರೋ ನಮ್ಮ ಮನೆಯಲ್ಲಿ ಹಿರಿಯರು, ಅವರ ಆಶೀರ್ವಾದವನ್ನು ನಾವು ಪಡ್ಕೊಳ್ಳೋದ್ರಿಂದ ಪೂಜೆ ವ್ರತ ಏನೇ ಮಾಡದೇ ಇದ್ರೂ ಪರವಾಗಿಲ್ಲ, ಆಶೀರ್ವಾದ ಪಡ್ಕೊಳ್ಳೋದ್ರಿಂದ ನಾವು ಪೂಜೆ ವ್ರತ ಏನೂ ಮಾಡದಿದ್ರೂ ಪರವಾಗಿಲ್ಲ, ಅವರ ಅನುಗ್ರಹ ಆಶೀರ್ವಾದದಿಂದಲೇ ನಮ್ಮ ಎಲ್ಲ ಕೆಲಸಗಳು ಕೈಗೂಡಲಿಕ್ಕೆ ಶುರು ಮಾಡ್ತವೆ. ಹಾಗಾಗಿ ನಮ್ಮ ತಂದೆ ತಾಯಿಯ ಆಶೀರ್ವಾದವನ್ನು, ಗುರು ಹಿರಿಯರ ಆಶೀರ್ವಾದವನ್ನು, ಬ್ರಾಹ್ಮಣರ ಆಶೀರ್ವಾದವನ್ನು, ಅಂದರೆ ನಾವು ದೇವಸ್ಥಾನಕ್ಕೆ ಅವತ್ತಿನ ದಿನ ಹೋಗಿದ್ದೀವಿ, ಬಾಬಾರವರ ಮಂದಿರಕ್ಕೆ ಹೋಗಿದ್ದೀವಿ, ಅಲ್ಲಿ ಪೂಜೆ ಮಾಡೋರಿದ್ದಾರೆ ಅಂದರೆ ಅವರ ಆಶೀರ್ವಾದವನ್ನು ಪಡ್ಕೊಂಡೇ ಬರಬೇಕು. ಯಾವುದೇ ಕಾರಣಕ್ಕೂ ಮರ್ತು ಬರಬಾರ್ದು. ದೂರದಿಂದನಾದರೂ ಅವರ ಪಾದಗಳಿಗೆ ನಮಸ್ಕಾರ ಮಾಡಿ ಬರುವ ಅಭ್ಯಾಸವನ್ನು ಇಟ್ಕೊಳ್ಬೇಕು ಸ್ನೇಹಿತರೆ. ಗುರುವಾರದ ದಿನ ಪ್ರತಿದಿನ ಮಾಡ್ಬೋದು, ಆಗಲ್ಲ ಅಂದವರು ಗುರುವಾರನಾದರೂ ಮಾಡ್ಕೊಳ್ಳಿ. ಈಗ ನಮ್ಮ ಮನೆಯಲ್ಲಿ ನಾವು ಇಬ್ಬರೇ ಇರೋದು, ಗಂಡ ಹೆಂಡತಿ. ಹಾಗಾಗಿ ನಮ್ಮ ಅತ್ತೆ ಮಾವ ಅಪ್ಪ ಅಮ್ಮ ಎಲ್ಲ ಊರಲ್ಲಿದ್ದಾರೆ. ಇಂಥ ಸಂದರ್ಭದಲ್ಲಿ ನಾವು ಅವರನ್ನು ಸ್ಮರಣೆ ಮಾಡಿಕೊಂಡು ನಾವು ಯಾವ ದೇವಸ್ಥಾನಕ್ಕೆ ಹೋಗ್ತೀವಲ್ವ, ಅಲ್ಲಿ ಪೂಜೆ ಮಾಡ್ತಾರಲ್ಲ ಬ್ರಾಹ್ಮಣರು, ಅವರ ಕೈಗೆ 11 ರೂಪಾಯಿ ಇಲ್ಲ 9 ರೂಪಾಯಿ ಇಲ್ಲ 5 ರೂಪಾಯಿ ದಕ್ಷಿಣೆಯನ್ನು ಕೊಟ್ಟು ಅವರ ಆಶೀರ್ವಾದವನ್ನು ಪಡ್ಕೊಬರ್ಬೇಕು ಸ್ನೇಹಿತರೆ. ಇದರಿಂದ ತುಂಬ ಒಳ್ಳೆಯದಾಗುತ್ತೆ. ನೀವು ಅಂದ್ಕೊಂಡಿರೋ ಎಲ್ಲ ಕೆಲಸಗಳು ಕೈಗೂಡ್ತವೆ, ದೋಷಗಳು ನಿವಾರಣೆ ಆಗ್ತವೆ. ಸರಿ, ಗುರುವಾರ ನಮಗೆ ದೇವಸ್ಥಾನಕ್ಕೂ ಹೋಗ್ಲಿಕ್ಕಾಗಲಿಲ್ಲ ಅಂದರೆ ಪಕ್ಕ ಯಾರಾದರೂ ದೊಡ್ಡೋರು ಇರ್ಬೋದು, ಇಲ್ಲವೇ ನಾವು ಹೋಗೋ ದಾರಿಯಲ್ಲಿ ಯಾರೋ ಒಬ್ಬರು ವಯಸ್ಸಾದರೂ ಭಿಕ್ಷೆ ಬೇಡ್ತಾ ಇದ್ದಾರೆ ಅಂದಾಗ ಅವರಿಗೂ ಕೂಡ ನಮ್ಮ ಕೈಲಾದ ದಕ್ಷಿಣೆಯನ್ನು ಕೊಟ್ಟು ಅವರ ಆಶೀರ್ವಾದವನ್ನು ತಗೊಂಡ್ರು ಕೂಡ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಸ್ನೇಹಿತರೆ. ಗುರುವಾರದ ದಿನ ಹಳದಿ ವಸ್ತ್ರವನ್ನು ಧರಿಸಬೇಕು, ಒಳ್ಳೆಯದು. ಹಾಗೆಯೇ ಹಾಲಿಗೆ ಸ್ವಲ್ಪ ಅರಿಶಿನವನ್ನು ಮಿಕ್ಸ್ ಮಾಡಿ ನಂತರ ನಾವು ಅದನ್ನು ದೇವರಿಗೆ ನೈವೇದ್ಯವನ್ನು ಮಾಡಬೇಕು. ಗುರುವಾರದ ದಿನ ನಾವು ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಅರಿಶಿನವನ್ನು ಹಾಕ್ಕೊಂಡೇ ಸ್ನಾನ ಮಾಡಬೇಕು. ಈ ದಿನ ನಾವು ಗಂಧ ಮತ್ತು ಸ್ವಲ್ಪ ಅರಿಶಿನವನ್ನು ಮಿಕ್ಸ್ ಮಾಡಿ ಅದನ್ನು ಕಲಸಿ ನಮ್ಮ ಹಣೆಗೆ ತಿಲಕವನ್ನು ಇಟ್ಕೊಂಡೇ ಮನೆಯಿಂದ ಹೊರಗೆ ಹೊರಡಬೇಕು. ನಾವು ಗುರುವಾರದ ದಿನ ತುಳಸಿಗೆ ಸ್ವಲ್ಪ ನೀರು ಹಾಕ್ತೀವಲ್ವ ಪೂಜೆಗೆ ಅಂತ ಹೇಳಿ, ಆ ಸಮಯದಲ್ಲಿ ಆ ನೀರಿಗೆ ಒಂದು ಚಿಟಿಕೆ ಅರಿಶಿನವನ್ನು ಬೆರೆಸಿ ತುಳಸಿಗೆ ಸಮರ್ಪಣೆ ಮಾಡಿ ನಾವು ಪೂಜೆ ಮಾಡ್ಕೊಳ್ಬೇಕು ಆ ದಿನ. ಗುರುವಾರದ ದಿನ ಬಾಬಾರವರಿಗೆ ನಾವು ಅಭಿಷೇಕ ಮಾಡ್ತಾ ಇದ್ದೀವಿ ಅಂದರೆ ಅದರಲ್ಲಿ ಸ್ವಲ್ಪ ಚಿಟಿಕೆ ಆದರೂ ಅರಿಶಿನವನ್ನು ಮಿಕ್ಸ್ ಮಾಡಿಕೊಂಡು ನಾವು ಅಭಿಷೇಕವನ್ನು ಮಾಡಬೇಕು. ಹಾಗೆ ಗುರುವಾರದ ದಿನ ನಾವು ಸ್ನಾನ ಮಾಡಿದ ನಂತರ ಒಂದು ಲೋಟ ಶುದ್ಧವಾದ ನೀರಿಗೆ ಸ್ವಲ್ಪ ಅರಿಶಿನವನ್ನು ಮಿಕ್ಸ್ ಮಾಡಿಕೊಂಡು ಮನೆಗೆಲ್ಲ ಚುಮುಕಿಸೋದ್ರಿಂದ ಮನೆಯಲ್ಲಿರುವ ನಕಾರಾತ್ಮಕತೆ ದೂರವಾಗುತ್ತೆ. ಯಾಕಂದರೆ ಅರಿಶಿನ ಒಂದು ಶುಭವಾದ ಸಂಕೇತದ ಸೂಚನೆಯಾಗಿದೆ. ಹಾಗಾಗಿ ನಾವು ಈ ರೀತಿ ಅರಿಶಿನದಿಂದ ಗುರುವಾರ ನಾವು ಕೆಲವು ಸರಳ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಆರ್ಥಿಕವಾಗಿ ಸಮಸ್ಯೆ ಕಾಡ್ತಾ ಇದೆ, ಮನೆಯಲ್ಲಿ ಕಿರಿಕಿರಿ ಜಗಳ ಆಗ್ತಾ ಇದೆ, ಈ ರೀತಿಯಾಗಿ ದೋಷಗಳು ಉಂಟಾಗಿದಾವಲ್ವ ಆ ಮನೆಯಲ್ಲಿ ಎಂಥದ್ದೇ ವಾಸ್ತು ದೋಷ ಇರಲಿ ಅದು ನಿವಾರಣೆ ಆಗುತ್ತೆ. ಈ ರೀತಿ ಪ್ರತಿ ಗುರುವಾರ ಶುದ್ಧವಾದ ನೀರಿಗೆ ಸ್ವಲ್ಪ ಅರಿಶಿನವನ್ನು ಮಿಕ್ಸ್ ಮಾಡಿಕೊಂಡು ಮನೆಗೆಲ್ಲ ಚುಮುಕ್ಸೋದ್ರಿಂದ, ಹೊಸಿಲನ್ನು ತೊಳೆದು ಈ ಅರಿಶಿನದ ನೀರಿನಿಂದಲೇ ಹೊಸಿಲನ್ನು ತೊಳೆದು ನಾವು ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿಯನ್ನು ಹಾಕಿ ಹೂವಿಟ್ಟು ಪೂಜೆ ಮಾಡ್ಕೊಳ್ಬೇಕು. ಹೀಗೆ ಗುರುವಾರದ ದಿನ ನಾವು ಸ್ವಲ್ಪ ಅರಿಶಿನವನ್ನು ತಗೊಂಡು ಅದರಲ್ಲಿ ಸ್ವಲ್ಪ ಹಾಲನ್ನು ಸೇರಿಸ್ಕೊಂಡು ಕಲಸಿ ಮನೆಯ ಮುಖ್ಯ ದ್ವಾರದ ಮೇಲೆ ಪ್ರತಿ ಗುರುವಾರ ನಾವು ಸ್ವಸ್ತಿಕ್ ಬರೆದು ಪೂಜೆ ಮಾಡೋದ್ರಿಂದ ಮನೆಯಲ್ಲಿರುವ ದಾರಿದ್ರ್ಯ ದೂರವಾಗೋದ್ರ ಜೊತೆಗೆ ಆರ್ಥಿಕ ಪರಿಸ್ಥಿತಿಗಳು ಸುಧಾರಣೆ ಆಗ್ತವೆ. ಮಹಾಲಕ್ಷ್ಮೀ ನಾರಾಯಣರ ವಾಸ ನಮ್ಮ ಮನೆಯಲ್ಲಿ ಸ್ಥಿರವಾಗುತ್ತೆ ಗುರುವಿನ ಅನುಗ್ರಹ ಆಶೀರ್ವಾದದೊಂದಿಗೆ ಸ್ನೇಹಿತರೆ. ಹಾಗಾಗಿ ಇಂತಹ ಸರಳ ಸರಳ ಪರಿಹಾರಗಳನ್ನು ಮಾಡ್ಕೊಳ್ರಿ. ನೀವು ಇದನ್ನು ದುಡ್ಡು ಕೊಟ್ಟು ಕೊಂಡ್ಕೊಬರೋ ಅಂಥದ್ದು ಏನೂ ಇಲ್ಲ, ಇದರಲ್ಲಿ ವಸ್ತುಗಳು ಎಲ್ಲವೂ ನಮ್ಮ ಮನೆಯಲ್ಲೇ ಸಿಗ್ತಾವಲ್ವ. ಹಾಗಾಗಿ ನಮ್ಮ ಅನೇಕ ರೀತಿಯ ದೋಷಗಳ ಪರಿಹಾರಕ್ಕೆ ನಾವು ತಿಳಿದೋ ತಿಳಿಯೋದೇನೋ ಕೆಲವು ತಪ್ಪುಗಳನ್ನು ಮಾಡಿರ್ತೀವಲ್ವ, ಅವೆಲ್ಲ ಪರಿಹಾರಗಳಿಗೆ ಈ ರೀತಿಯಾಗಿ ನಾವು ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಪೂಜೆ ಪುರಸ್ಕಾರ ಮಾಡದೇ ಇದ್ರೂ ಕೂಡ ಒಳ್ಳೆಯ ಫಲ ನಮಗೆ ಸಿಗುತ್ತೆ ಸ್ನೇಹಿತರೆ. ಯಾಕಂದರೆ ನಮ್ಮಲ್ಲೇ ಒಳ್ಳೆಯ ಉದ್ದೇಶ ಇದೆ ಅಂದಮೇಲೆ ಅದಕ್ಕೆ ತಕ್ಕ ಹಾಗೆ ಫಲಗಳು ಸಿಗ್ತಾವಲ್ವ.
ಹಾಗೆ ಅಕ್ಕಿ ಹಿಟ್ಟಿನ ಜೊತೆ ಸ್ವಲ್ಪ ಸಕ್ಕರೆ ಕಾಳುಗಳನ್ನು ಮಿಶ್ರಣ ಮಾಡಿಕೊಂಡು ನಾವು ಇದನ್ನು ಇರುವೆಗೂಡುಗಳಿಗೆ ಹಾಕಬೇಕು ಸ್ನೇಹಿತರೆ. ದೂರಕ್ಕೆ ಹಾಕಿ ಬರಬೇಕು. ಮರಗಿಡಗಳ ಹತ್ರ, ಬುಡದಲ್ಲಿ, ಅಲ್ಲಿ ಇಲ್ಲಿ ವಾಸ ಮಾಡ್ತಾವಲ್ವ ಇರುವೆಗಳಿಗೆ, ಅವುಗಳಿಗೆ ಹಾಕೋದ್ರಿಂದ ನಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಅಡೆತಡೆಗಳು ದೂರವಾಗ್ತವೆ. ಅಂದ್ಕೊಂಡಿರೋ ಕೆಲಸ ಆದಷ್ಟು ಬೇಗ ಕೈಗೂಡುತ್ತೆ ಸ್ನೇಹಿತರೆ. ಯಾರಿಗೆಲ್ಲ ಪೂಜೆ ವ್ರತ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಅಂದೋರು ಈ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡ್ಕೊಳ್ತಾ ನಿಷ್ಕಲ್ಮಶ ಭಾವದಿಂದ ಬಾಬಾರವರನ್ನು ಸ್ಮರಣೆ ಮಾಡ್ತಾ ಸಾಗಿದರೆ ಸಾಕು, ಖಂಡಿತ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆ ಆಗ್ತವೆ ಸ್ನೇಹಿತರೆ. ನೀವು ಪೂಜೆ ವ್ರತಗಳನ್ನು ಮಾಡ್ಲಿಕ್ಕೆ ಆಗದೇ ಇದ್ರೂ ಪರವಾಗಿಲ್ಲ,
ಈ ಸೇವೆಗಳೊಂದಿಗೆ
ಈ ಮಂತ್ರವನ್ನು ನೀವು ಪ್ರತಿ ಗುರುವಾರ ಜಪಿಸ್ತಾ ಬನ್ನಿರಿ. ಖಂಡಿತ ಆ ಗುರುವೇ ಸ್ವಯಂ ನಿಮ್ಮ ಬಳಿ ಇದ್ದು ನಿಮಗೆ ಮಾರ್ಗದರ್ಶನ ಮಾಡೋದ್ರ ಜೊತೆಗೆ ರಕ್ಷಣೆಯನ್ನು ನೀಡ್ತಾರೆ. ಹಾಗೆ ನೀವು ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ಮಾರ್ಗದರ್ಶನ ಮಾಡಿ ಸದಾ ನಿಮ್ಮ ಜೊತೆಗೆ ನಿಲ್ತಾರೆ ಸ್ನೇಹಿತರೆ. ಆತ್ಮಾನಂದ ಪ್ರಕಾಶಾಯ ಸಾಯೇ ನಮಃ ಅನ್ನುವ ಮಂತ್ರದೊಂದಿಗೆ ಗುರುವಿನ ಸ್ಮರಣೆಯನ್ನು ಮಾಡಿರಿ. ಖಂಡಿತ ನೀವು ಪೂಜೆ ಪುನಸ್ಕಾರ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂದರೂ ಈ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡಿಕೊಡ್ರಿ. ಖಂಡಿತ ನಿಮ್ಮ ಜೀವನದಲ್ಲಿರುವ ಅನೇಕ ದೋಷಗಳು ನಿವಾರಣೆ ಆಗ್ತವೆ, ಕೈಗೂಡದ ಕೆಲಸಗಳು ಕೈಗೂಡ್ತವೆ, ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಯಾಗತ್ತೆ. ನೀವು ಅಂದ್ಕೊಂಡಿರೋದೆಲ್ಲವನ್ನ ನೀವು ಸಾಧನೆಯನ್ನು ಮಾಡ್ತೀರಾ ಸ್ನೇಹಿತರೆ. ಜೀವನದಲ್ಲಿ ನಾವು ಏನಾದರೂ ಸಾಧನೆಯನ್ನು ಮಾಡಬೇಕು ಅಂದರೆ ಗುರು ಪ್ರೇರಣೆ ಬೇಕು, ಮಾರ್ಗದರ್ಶನ ಬೇಕು, ಗುರುವಿನ ಅನುಗ್ರಹ, ಗುರುವಿನ ಬಲ ಇರಲೇಬೇಕು. ಆಗಲೇ ನಮ್ಮ ಜೀವನದಲ್ಲಿ ಒಳ್ಳೊಳ್ಳೆ ಕೆಲಸಗಳು ಆಗೋದು, ಹಾಗೆ ನಮ್ಮ ಮನೆಯಲ್ಲಿ ನಮ್ಮ ಜೀವನದಲ್ಲಿ ಶುಭ ಕಾರ್ಯಗಳು ನಡೆಯೋದು ಸ್ನೇಹಿತರೆ. ಹಾಗಾಗಿ ಗುರುವಿನ ಅನುಗ್ರಹ, ಆಶೀರ್ವಾದ ಪಡೀಲಿಕ್ಕೆ ನಮ್ಮ ಮನೆಯಲ್ಲಿ ನಾವು ಗೃಹಿಣಿಯರಾಗಿ ಈ ಸಣ್ಣ ಪುಟ್ಟ ಪರಿಹಾರಗಳನ್ನು, ಸರಳ ಪರಿಹಾರಗಳನ್ನು ನಾವು ಮಾಡಿಕೊಳ್ಳೇಬೇಕು. ಇದರಿಂದ ನಮ್ಮ ಕುಟುಂಬ ಸಂಪೂರ್ಣವಾಗಿ ಸುರಕ್ಷಿತವಾಗಿರುತ್ತೆ ಸ್ನೇಹಿತರೆ. ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.